ಹೆಂಗೋ ಅವ್ರಿಗೆ ಮತ್ತೆ ಬರೋ ಔಷಧ ಹಾಕಿ ಕೊಟ್ಟು ಮಲಗಿಸಿ ಒಂದನ ಎಲ್ಲಾರು ಊಟದಾಗ. ಈಗ ಈ ಮುದುಕಿದ ಏನು ಮಾಡ್ಬೇಕಂತ ಯೋಚನೆ ಮಾಡ್ಬೇಕು ನಾವು. ಪಟ ಪಟ ಯೋಚನೆ ಮಾಡಿ ಹೋಗೋಣಂತ. ಮತ್ತು ನನ್ನ ಗಂಡ ಎದ್ಗಿದ್ದಂದ್ರ ಭಾಳ ಕಷ್ಟ ಆಕತ್ ನನಗೆ. ಮೊದ್ಲ ಅಕ್ಕಿ ಬಗ್ಗೆ ಬಂದಾಕಿ ಯಾಕೋ ನನ್ನ ಗಂಡ ಮೇಲೆ ಕಣ್ಣಾಕುವಂಗದಾಳ. ನಂಗೆ ನೋಡಿ ನೋಡಿ ಸಾಕಾಗತ್ತಕಿ ಚಲ್ಲಾಟ.
ಏನು ಹೇಳತ್ತಿ ನೀನ? ಕರ್ಣನೇನ?
ಹ್ಞೂ, ಮತ್ತೆ ಸುಳ್ಳು ಹೇಳಕ್ ನಂಗೆ ತಲೆ ಕೆಟ್ಟೈತೇನ? ಕರ್ಣನೇ ಹೇಳತ್ತಿರೋದು. ಯಾಕಂದ್ರೆ ಸತಿ ಇಲ್ದಂಗೆ ಆಗ್ಬಿಟ್ಟೈತಿ. ಹೆಂಗೆ ಎದ್ದೇಳ್ಬೇಕಂತ ಗೊತ್ತಾಗಲ್ದು. ಯಾರು ಮಾತಾಡಿದಂಗೆ ಆಗತ್ತೈತಿ. ಏನು ಮಾಡಲಿ? ಅಯ್ಯ, ಮುದ್ಕಿಗೆ ಎಚ್ಚರದಾಗಂಗೈತಿ. ಏನು ಮಾಡ್ಬೇಕಂತ ನಾವಿನ್ನ ಯೋಚನೆ ಮಾಡಿಲ್ಲ. ಹಾಗೆ ನೀನು ಕೊಂದ್ಬಿಡು ನೀನು.
ಅಯ್ಯೋ ಮಾರಾಯ, ಕೊಂದ್ಬಿಟ್ರಿ ಹೆಂಗ? ನಾಳೆ ಅವ್ರ ಮೊದ್ಲು ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತಿದ್ರು. ಮತ್ತು ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ರ ನಾವಿಬ್ರು ಸಿಕ್ಕಾಕೊಂಡ್ಬಿಟ್ರ?
ಅದು ಹೆಂಗೆ ಸಿಕ್ಕಾಕೋತವ ನೀನು? ಹುಚ್ಚ ಕತೆ ಮಾತಾಡ್ತೀಯಲ್ಲ. ಅಲ್ಲ, ಆಕೆನ ಇಲ್ಲಿ ಕೊಂದ ಹಿಂಗ ಜೀವಂತ ಸಮಾಧಿ ಮಾಡ್ಬಿಡುನು. ನಮ್ಮ ಕೈಯಾಗಿ ಗುರುತಿಗೆ ಏನು ಸಿಗ್ತತಿ? ನಾವೆದರ್ಲೆಲ್ಲ ಕೊಂದ್ರಲ್ಲ, ಹೆಂಗೋ ಮಕ್ಕೊಂಡಾಳ. ಆಕಿನ ಹೋಗಿ ಮಣ್ಣು ತೋಡಿ ಅದ್ರಾಗ ಉಂಡ್ಯಾಗ ಮುಚ್ಚಿಬಿಡುನು. ಆಮೇಲೆ ಯಾರಿಗೆ ಸಿಗ್ತತಿ? ಏನು ಬಿಡು, ಕ್ಲೂ ಸಿಗ್ತಾವ ಅನ್ನಾಕ ಇಲ್ಲಿ ಏನಾರ ನಾವು ಕೊಂದಿದ್ದು ಮಾಡಿದ್ದು ಇಟ್ರಲ್ಲ, ಆಕಿ ಹೆಂಗ ಸಿಗ್ತತಿ?
ಹೇಳಕ್ ಬರಂಗಿಲ್ಲ. ಪೊಲೀಸರು ಭಾಳ ಹುಷಾರಿರ್ತಾರ. ಮತ್ತು ನಾಯಿಗಿ ಬಿಟ್ಟು ಹುಡ್ಕುಸಾಕತ್ರ ಹಿಂದಾಗಡಿ ಈಕಿದ ಕಂಡು ಹಿಡ್ದು ಸಿಕ್ಬಿಟ್ರ, ನಿಮ್ಮ ಹೊಲ್ದಾಗ ಐತಂತ ಗೊತ್ತಾದ್ರ ಹಿಂದಾಗಡಿ ನಮ್ಮ ಕತಿ ಅಷ್ಟನ. ಮತ್ತು ಆಕಿ ಮ್ಯಾಲ ನಮ್ಮ ಫಿಂಗರ್ ಪ್ರಿಂಟ್ ಏನೋ ಅಂತಾರಲ್ಲ, ಫಿಂಗರ್ ಪ್ರಿಂಟ್ ಏನೋ ಪ್ರಿಂಟ್ ಅಂತಾರಲ್ಲ, ಅವಿರ್ತಾವಲ್ಲ ನಮ್ಮ ಕೈ ಗುರ್ತು, ಕೈ ಗುರ್ತು ಅವಿರ್ತಾವಲ್ಲ, ಅದಕ್ಕೇನು ಮಾಡೋದ?
ಹೌದಲ್ಲ ಮಾರಯ್ಯ, ಇದೊಂದು ತಲೆಯಾಗೆ ಹೊಡೆದಿಲ್ಲ. ಏನು ಮಾಡ್ಬೇಕಂತ ಒಂದು ತಿಳಿನವಲ್ತಪ್ಪ ನನಗರ. ಈಗ ಸುಮ್ಮನೆ ಬಿಟ್ರೆ ಹೇಳೋದ ಇರ್ತಾಳೇನು? ಹೇಳಿ ಹೇಳ್ತಾಳ. ಮತ್ತೆ ಏನು ಮಾಡ್ಬೇಕು? ನಂಗಂತೂ ಒಂದು ಗೊತ್ತಾಗಲ್ತಪ್ಪ ಮಾರಯ್ಯ, ಸಾಕಾಗ್ಬಿಟ್ಟತಿ ಯಾಳ ಮುಕ್ಕಿ ಸಲುವಾಗಿ.
ಯೋಚನೆ ಮಾಡೋಂತಾಡಿ, ಕುಂದ್ರು ಸ್ವಲ್ಪ ಹೊತ್ತು. ಆಕೀಗ ಹೇಳಂಗಿಲ್ಲ. ಇನ್ನೂ ಒಂದು 2 ತಾಸು ಬೇಕಿನ್ನ ಕೇಳ್ಬೇಕಾರ. ಆಟ ಮಾಡ ನಾವು ಕುಂತು ಯೋಚನೆ ಮಾಡೋನು. ಆಮೇಲೆ ಬೇಕಿದ್ರೆ ಇದ್ರ ಮಾಡಿದ್ರಾತ, ಏನಂದ ಏನೇ ಯೋಚನೆಗೆ ಬರ್ತತಲ್ಲ ಹಂಗ ಮಾಡಿದ್ರಾತ. ಕುಂದ್ರಿ ಈಗ ಫಸ್ಟ್.
ಆತಾತ್ಪ ಮಾರಯ್ಯ, ಅವ್ರ ಹೇಳೋರಾಗ ಈಕಿದ ಏನಾರ ಒಂದು ಮಾಡಿ ನಾವು ಹೋಗ್ಬೇಕು. ಇಲ್ಲ ಅಂದ್ರೆ ಇಬ್ರು ಸಿಕ್ಕಾಕೊಂಡ್ಬಿಡ್ತಾವ ನಾವು ಎಲ್ಲರ ಕೈಯಾಗ.
ಇಲ್ಲ ತಗೋ, ನಾ ಸಿಕ್ಕಾಕೊಂಡ್ರು ನೀನು ಸಿಕ್ಕಾಕೋಗ ಬಿಡಂಗಿಲ್ಲ. ನಾ ನಾನು ಅಷ್ಟು ಕೆಟ್ಟವನ್ ಮಾಡಿಯನ್ ನೀನು? ನಿನ್ನ ಹೆಂಗೆ ಸಿಕ್ಕಾಕೋಗ್ಬಿಡ್ಲಿ? ನನ್ನ ಮುದ್ದಿನ ರಾಣಿ ನೀನು.
ಹ್ಞೂ, ಅದಕ್ಕೆ ನಂಗೆ ನಿನ್ನ ಮೇಲೆ ನಂಬಿಕೆ ಇಟ್ಟ ನೀ ಕರೆದುಕೊಳ್ಳಿ ನಿನ್ನ ಜೊತೆ ಬಂದನ. ಇಲ್ಲಾಂದ್ರೆ ನಾ ಬರ್ತಿದ್ನೇನು? ಹೇ, ನಡಿಯೋ ನಡಿ, ಸುಳ್ಳು ಹೇಳ್ಕೊಂತ ಊರೂರು ಸುತ್ತಿದಿ, ನಡಿ.
ಏನಾತ್ ಲಕ್ಷ್ಮಿ? ಯಾಕೆ ಇವನ್ ಹೇಳ್ಕೊಂಡ್ ಬರ್ತಿದಿ? ಏನಾತು? ಏನ್ ಮಾಡ್ದಿವನು? ಅಯ್ಯೋ ನೋಡ್ರಿ ಸರ್, ನಾನು ಏನ್ ಮಾಡಿಲ್ಲ ಅಂದ್ರು ಈ ಅಮ್ಮ ಹೇಳ್ಕೊಂಡ್ ಬರಾಕತ್ತಾಳ ನಾನು. ಅಲ್ಲಿ ಅಲ್ಲಿ ಕೂತ್ಕೊಂಡ ಭಿಕ್ಷೆ ಬಡಾಕತ್ತಾನು. ಈ ಅಮ್ಮ ಹೇಳ್ಕೊಂಬಂದ್ಲ ನಾನು. ಏನ್ ಭಿಕ್ಷೆ ಬಡ ತಪ್ಪೇನ್ರಿ?
ಭಿಕ್ಷೆ ಬಡವ್ರನ್ನೆಲ್ಲ ಯಾಕೆ ಹೇಳ್ಕೊಂಬರ್ತೀಯಮ್ಮ ಲಕ್ಷ್ಮಿ ನೀನು? ಯಾಕೆ ನನಗೆ ಹೇಳ್ಕೊಂಬಂದ್ ಬಂದು ತೊಂದರೆ ಕೊಡ್ತಿದಿ? ಏನಾರ ತಪ್ಪು ಮಾಡ್ದವ್ರನ್ನ ಕರ್ಕೊಂಬರ್ಬೇಕು, ಇಂಥವ್ರನ್ನೆಲ್ಲ ಯಾಕೆ ಕರ್ಕೊಂಬರ್ತಿದಿ ಅಮಾಯಕರನ್ನ?
ಅಯ್ಯೋ, ಗುಡ್ ಮಾರ್ನಿಂಗ್ ಸರ್. ಇಲ್ಲ ಸರ್, ಅದು ಇವನು ಅಲ್ಲಿ ಹುಡುಗರ್ನೆಲ್ಲ ಕರ್ಕೊಂಡು ಅವ್ರ ಕಡೆಯಿಂದೆಲ್ಲ ಭಿಕ್ಷೆ ಬೇಡಕ್ಕೆ ಹಚ್ತಾ ಇದ್ದ. ಅದಕ್ಕಾಗಿ ಇವನೇನಾರ ಭಿಕ್ಷೆ ಬೇಡಕ್ಕೆ ಅವ್ರನ್ನ ಬಿಡ್ತಿದ್ದಾನೆ ಅನ್ಕೊಂಡು ಇವನ ಎಳ್ಕೊಂಡು ಬಂದೆ ಸರ್. ಒಳಗೆ ಹಾಕಿ ಒಂದು ನಾಲ್ಕು ಬೆಂಡೆತ್ತಿದ್ರೆ ಗೊತ್ತಾಗ್ತತೇನೋ ಅಂತೇಳಿ.
ಅಯ್ಯೋ ಅಯ್ಯೋ, ಇಲ್ಲ ಸರ, ನಾನೇನ ಹುಡುಗರಿಗೆ ಹೇಳ್ಕೊಡ್ತಿರ್ಲಿಲ್ಲ. ಅವು ನನ್ ಕೇಳಿದ್ದು ಒಂದಿಟ್ಟು ಭಿಕ್ಷೆ ಹಾಕಂತೇಳಿ. ನಾನು ಭಿಕ್ಷೆ ಮಾಡಕತ್ತಾನೆ ನಿಮ್ನೇಲ್ ಕೇಳಿ ಹೋಗ್ರ ಕಡೆ ಅಂತೇಳಿ ಕಳ್ಸಿದ್ನಿ. ಅದನ್ನ ನೋಡಿ ಈ ಅಮ್ಮ ನನಗೆ ಹಿಂಗನ್ನತ್ತ ನೋಡಿ ಸರ. ಓ, ನಮ್ಮ ದುಡುಕಿನ ಅದೈತ್ರಿ, ನಾವೇನ್ ಮಾಡಕ್ಕಾಗ್ತತಿ? ಇಲ್ಲ ಇಲ್ಲ ಅಣ್ಣ. ಸಿದ್ದಪ್ಪನ ಬಾ, ಒಳಗೋಗಿ ಸರ್ ಇದ್ರ ಭೇಟಿಯಾಗಿ ಬಿಡ್ನಂತ. ನಮಸ್ಕಾರ ಸರ. ಹೇಳಪ್ಪ, ಏನಾತು? ಏನೋ ಇಷ್ಟು ದೂರ ಬಂದ್ರಲ್ಲ ಸಿದ್ದಪ್ಪನ, ನೀವು ಕಲ್ಲಪ್ಪನ ಕೂಡಿ ಇಲ್ಲಿವರೆಗೂ ಬಂದ್ರಿ, ಏನ್ ಸಮಾಚಾರ? ಅದು ಏನಿಲ್ಲ ಸರ, ಇವ್ರ ಅವ್ವಾರ ಮನ್ನಿಂದ ಕಾಣಿಸ್ವಾರ, ಅದಕ್ಕೆ ಎಲ್ಲಿ ಹೋದ್ರಂತ ನಮ್ಗೆ ಹುಡುಕಿ ಹುಡುಕಿ ಸಾಕಾತು. ಅದಕ್ಕಾಗಿ ಈಗ ಕಂಪ್ಲೀಟ್ ಕೊಟ್ಟು ಹೋದ್ರಂತ ಬಂದವು. ನೀವು ಒಂದಿಟ್ಟು ಕಂಪ್ಲೀಟ್ ಏನಾರ ತಗೋತಾರನ ಸರ? ಹೌದಾ? ಯಾವಾಗಿಂದ? ಅಲ್ಲ, ಮತ್ತೆ ಅವಾಗ ಬಂದು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ಯಾಕೆ ಇವಾಗ ಬಂದು ಕೊಡಾಕತ್ತೀರಿ? ಏನಾಗಿತ್ತು ಅವ್ರಿಗೆ? ಏನಾರ ನೀವ ಮಾಡಿರೇನ? ನೀವ ಮಾಡಿ ಏನಾರ ಅಲ್ಲಿ ಸುಳ್ಳ ಕಂಪ್ಲೇಂಟ್ ಕೊಡಕ್ ಬಂದ್ರೇನ ಕಲ್ಲಪ್ಪನ? ಅಯ್ಯೋ ಸರ, ನಮ್ಮ ಅವ್ವ ಅಂದ್ರೆ ನಂಗೆ ಭಾಳ ಪ್ರೀತಿ. ಆಕಿನ ಇದು ತಂಬಿಗೆ ತೊಗೊಂಡು ಹೋಗ್ತೇನೆ ಅಂದಾಕಿ ವಾಪಸ್ ಮನೆಗೆ ಬಂದಿಲ್ರಿ ಸರ್. ನನಗೆ ಏನು ಮಾಡ್ಬೇಕಂತ ತಿಳಿವಲ್ತ. 2 ದಿನ ಹುಡ್ಕಾಡುದು, ಆಮೇಲೆ ನೆಂಬಿಕೆ ಬಂತ್ರಿ. ಕಂಪ್ಲೇಂಟ್ ಕೊಟ್ರ ಅವ್ರು ಪೊಲೀಸಪ್ಪ ಅವ್ರು ಹುಡುಕೊಡ್ತಾರ ಅಂತೇಳಿ ಇಲ್ಲಿವರೆಗೂ ಬಂದೇನ್ರಿ ಸರ್. ನಮ್ಮ ಅವ್ವನ ಹೆಂಗಾರ ಮಾಡಿ ಹುಡ್ಕೊಡ್ರಿ, ನಿಮ್ಮನ್ನ ನಂಬ್ಕೊಂಡ ಇಲ್ಲಿವರೆಗೂ ಬಂದೀನಿ. ಆತಪ್ಪ ಆತು, ಈಗ ಬಂದು ಕಂಪ್ಲೇಂಟ್ ಕೊಟ್ಟಿದಿ, ಹುಡುಕ್ತವಂತ. ಎರಡು ನಿನಗೇನಾರ ಈಗ ಕ್ಲೂ ಏನಾರ ಸಿಕ್ಕರ ನಿನಗೆ ನಾನೇ ಹೇಳ್ತಾನಂತ ಫೋನ್ ಮಾಡಿ, ಇಲ್ಲ ಅಂದ್ರೆ ನಮ್ಮ ಮೇಡಮನ್ನ ನಿಮ್ಮ ಮನೆಗೆ ಕಳಿಸಿ ಕೇಳಿಸ್ತಾನಂತ. ಏನ ಸಿದ್ದಪ್ಪನ, ನಾನು ಏನು ಯೋಚನೆ ಮಾಡಬೇಡ, ನಾನು ಹೇಳಿ ಕಳಿಸ್ತಾನಂತ. ಈಗ ಹೋಗಿ ಬರ್ರಿ ನೀವು. ಆತ್ರಿ ಸರ್, ಹೋಗಿ ಬರ್ತೀರಿ. ಸ್ವಲ್ಪ ಜರ ಜಲ್ದಿ ಹುಡ್ಕೊಡ್ರಿ, ಪಾಪ ವಯಸ್ಸಾದವ್ರ, ಏನ್ ಮಾಡಕ್ಕಾಕತಿ? ಎಲ್ಲರ ಬಿದ್ದಾರ ಗಿದ್ದಾರ ಗೊತ್ತಿಲ್ಲ. ನಾವು ಹುಡ್ಕ್ಯಾಡಿ ಹುಡ್ಕ್ಯಾಡಿದು, ಆದ್ರ ಪತ್ತೆನ ಹತ್ವಾಡ್ರಿ. ಒಂದಿಟ ನೀವ ನೋಡ್ರಿ ಸರ. ಆತು ಸಿದ್ದಪ್ಪನ, ನೀ ಹೇಳಿದ ಮ್ಯಾಗಿಲ್ಲ ಅಂತ ಬನ. ಆತ ಆತ ಆತು, ಹುಡುಕಾಸ ನಿನಗೆ ಏನು ಹೇಳ್ತವಂತ. ಇವತ್ತಿಂದ ಕೆಲಸ ಸ್ಟಾರ್ಟ್ ಮಾಡ್ತವು, ನೀವು ಮನೆಗೆ ಹೋಗಿ ಆರಾಮ ರೆಸ್ಟ್ ಮಾಡ್ರಿ, ನಾನು ನಿಮ್ಗೆ ಹೇಳಿ ಕಳಿಸ್ತಾನಂತ. ಆತ್ರಿ ಸರ್, ಹೋಗಿ ಬರ್ತೇವ್ರಿ. ಆತ ಆತು, ಹೋಗಿ ಬರ್ರಿ. ನನಗೊಂದು ಯೋಚನೆ ಬಂತ ರಾಜಿ, ಹಿಂಗೆ ಮಾಡ್ಬಿಡು ನೇನ.
ಏನು ಮಾಡ್ತೀಯ? ಏನು ಯೋಚನೆ ಬಂತು?
ಅಯ್ಯೋ, ಹೊರಗ ಯಾವ್ದೋ ಮುದುಕ್ ಬಂದಂಗ ಐತಡಿಯ, ಏನೋ ಸೌಂಡ್ ಆಗತ್ತತಿ, ಎದಕ್ ಬಂದಾನೇ ಏನ ನೋಡಿದ್ರಾತ್. ಯಾರು ಬೇಕಾಗಿತ್ತು ನಿಮಗ? ಇಲ್ಲಿವರೆಗೂ ಬಂದಾರಲ್ಲ. ನೀನ್ ನೋಡಿದ್ರ ಇಲ್ಲಿ ಎದಕ್ ಬಂದಿದ್ದಿ ನೀನು? ಏನ್ ಕಳ್ತನ ಮಾಡಕ್ ಬಂದೇನ? ಇಲ್ಲೋ ತಮ್ಮ, ಅದು ಜೈಲಿಂದ ಬನ್ನಿ ಅಲ್ಲ, ಹಸು ಭಾಳ ಆಗಿತ್ತ, ಹೊಲ್ದಾಗ ಎಳ್ನೀರು ಕಾಣ್ತಿತ್ತಲ್ಲ, ಎರಡು ಕೊಚ್ಕೊಂಡ್ ಕುಡಿದ್ರಾತಂತ ಬನ್ನಿ. ಅಷ್ಟೊತ್ತಿಗೆ ಅಂದ್ರೆ ಈ ಮನ್ಯಾಗ ನೀನು ಇದ್ದೆ, ನಾನು ಸೌಂಡ್ ಮಾಡೋದಕ್ಕೆ ಬಂದೇನೋ. ಹೌದು, ಇದು ನಿಮ್ಮ ಮನೆ?
ಹಾ, ಇದು ಇಲ್ಲಿ ನಾನು, ಇದು ನಮ್ಮ ಹೊಲ, ಇಲ್ಲಿಗೆ ಯಾಕೆ ನೀನು ಬಂದೆ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಆಯ್ತು, ಎಳ್ನೀರನ ತೆಗೆದು ಕೊಡ್ತೀನಿ ತಗೋ, ಕುಡಿ. ಹೌದು, ಇದು ಊರನ್ ನಿಂದು? ಹಾ, ನಂದು ಇದ ಊರ. ಯಾಕ, ಏನಾತು? ಯಾವ್ದೋ ಒಂದು ಮುದುಕಿ ಕಳೆದ್ಬಿಟ್ಟತಂತ್ಲ. ಆಕೆ ಮಗ ಬಂದ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಡತ್ತಿದ್ದ. ನಾನು ಅಲ್ಲೇ ಇದ್ನಲ್ಲ. ಆಕೆ ಹೆಸರೇನೋ ಏನೋ ಅಂದ, ಸಾವಿತ್ರಿನೋ ಏನೋ ಅಂದ. ಆಕೆನೋ ಕಳ್ಕೊಂಡ ಅಂತ ಕಂಪ್ಲೇಂಟ್ ಕೊಟ್ಟಾರ. ಪೊಲೀಸರೆಲ್ಲ ಕಡೆ ಹುಡ್ಕ್ಯಾಡಕತ್ತಾರ. ಅದ್ರಾಗ ಪೊಲೀಸ್ಗ ಅವ್ರಿಗೆ ಗೊತ್ತಂತ, ಅದಕ್ಕಾಗಿ ಎಲ್ಲ ಕಡೆ ಹುಡ್ಕಾಡತ್ತಾರ. ನೀವೆಲ್ಲರ ನೋಡಿರಿ ನಾ ಮುದುಕಿನ? ಗೊತ್ತಿದ್ರ ತಿಳಿಸ್ಬೇಕಂತ ಹೇಳ್ಯಾರ ಎಲ್ಲರಿಗೂ. ಡಂಗೂರನ್ನು ಸಾರ್ತಾರಂತೇನು ಊರಾಗ. ಹೌದೌದು, ನಾನು ಅವ್ರ ಮನೆ ಅಂತಿಕದನು, ನನಗೂ ಗೊತ್ತಿತ್ತು. ಕಂಪ್ಲೇಂಟ್ ಕೊಟ್ಟಾರಂತ ಗೊತ್ತಿರ್ಲಿಲ್ಲ. ಇಲ್ಲಾಂದ್ರೆ ಕರಿತಾನಂತಂದಿದ್ರು, ಕರ್ದೇ ಇಲ್ಲ ಯಾಕೋ. ಆತ ತಗೋ, ನೀನು ಎಳ್ನೀರು ಕುಡ್ದು ಹೋಗು. ಸರಿ ಆತಪ್ಪ, ನಿಂಗ ಪುಣ್ಯ ಬರ್ಲಿ. ಅಯ್ಯೋ ಅಯ್ಯೋ, ನಮ್ಮ ಕತಿ ಮುಗಿದು ಹೋತು ಸರ್ ರಾಜಿ, ನಮ್ಮ ಕತಿ ಮುಗಿದು ಹೋತು ರಾಜಿ. ಏನ್ ಮಾಡ್ಬೇಕಂತ ಒಂದು ತಿಳಿವಲ್ತ ರಾಜಿ. ನಾನು ಈಕಿನ ಏನಾರ ಬಿಡ್ಲಿಲ್ಲ ಅಂದ್ರೆ ಈಗ ನಮ್ಮನ್ ಜೈಲ್ನಾಗ ಹಾಕ್ತಾರ ರಾಜಿ.
ಏನ್ ಹೇಳತ್ತಿ ನೀನು? ಏನಾತು? ನನಗೆ ಒಂದು ತಿಳಿದಂಗಾಗೈತಿ, ಕರೆಕ್ಟಾಗಿ ಹೇಳಲ್ಲ.
ಕಲ್ಲಪ್ಪನ ಹೋಗಿ ಕಂಪ್ಲೇಂಟ್ ಕೊಟ್ಟಾನಂತ ಪೊಲೀಸ್ ಸ್ಟೇಷನ್ಕ. ಯಾವ್ದೋ ಒಂದು ಮುದುಕ್ ಬಂತತನ್ನೆಲ್ಲ, ಅದು ಅಲ್ಲೇ ಇತ್ತಂತ. ಅದಕ್ಕೆ ಇಲ್ಲಿ ಹೊಲ್ದಾಗ ನೋಡಿ ಎಳ್ನೀರ್ ಬೇಕಾತಂತ ಕುಡ್ದು ಹೋದ. ಆದ್ರ ಅವನ ಅಂದ, ಹಿಂಗ ಡಂಗೂರನ್ನು ಸಾರ್ತಾರಂತ ಊರಿಲ್ಲ, ಇನ್ನು ಎಲ್ಲ ಕಡೆ ಹುಡುಕ್ತಾರಂತ ಪೊಲೀಸರೆಲ್ಲ. ನಾವು ಸಿಕ್ಕಾಕೊಂಡ್ಬಿಡ್ತೇವೆ ರಾಜಿ. ಈ ಹುಡುಗ ಮುದುಕಿನ ಬಿಟ್ಟು ಕಳಿಸ್ಬಿಡುನು, ಇಲ್ಲ ಅಂದ್ರ ನಾವು ಜೈಲೇ ಹೋಗಿ ಮುದ್ದಿ ಮುರಿಬೇಕಾಕತಿ ಇಬ್ರು.
ಅಯ್ಯೋ ಶಿವನ, ಹಂಗಂತೇನ? ಆತ್ ಬಿಡು, ಆಕೆಗೆ ಚಂದಗ ಬುದ್ಧಿ ಹೇಳಿ ನಮ್ಮ ಹೆಸರು ಎಲ್ಲೂ ಬಾಯ್ ಬಿಡ್ಬೇಡ ಅಂತ ಹೇಳಿ ಅಂಜಿಸಿ ಕಳಿಸ್ಬಿಡುನಂತ. ಏನು ಅಷ್ಟ ಮಾಡೋನು. ಏ ಮುದುಕಿ, ಏ ಮುದುಕಿ, ಏ ಗೊಡ್ಡ ಮುದುಕಿ, ಎದ್ದೇಳ ಎದ್ದೇಳ. ಅಯ್ಯೋ, ನೀನು ಬಂದೆ ರಾಜಿ, ನಿನ್ನ ಕೈ ಮುಗಿತಾನ ರಾಜಿ, ನನ್ನ ಬಿಟ್ಬಿಡ. ನಿಮ್ಮ ಹೆಸರು ಎಲ್ಲೂ ನಾನು ಬಾಯಿ ಬಿಡಂಗಿಲ್ಲ. ಮತ್ತೆ ನನಗೇನೋ ಹಾಕಿ ಕುಡಿಸಿ ನನ್ನ ಮಲಗಿಸ್ಬೇಡ್ರಿ. ನಿಮ್ಮ ಹೆಸರು ನಾನು ಎಲ್ಲೂ ಬಾಯಿ ಬಿಡಂಗಿಲ್ಲ, ನಾನು ಬಿಟ್ಬಿಡ್ರಿ ರಾಜಿ. ನಿನ್ನ ಕೈ ಮುಗಿತಾನ, ನಿನ್ನ ಕಾಲು ಬತ್ತ, ನಾನು ಬಿಟ್ಬಿಡ. ಆತ್ರಿ ಅವ್ವ, ನಂದ ತಪ್ಪಾತಂತ ಹೇಳಿ ನಿನ್ನ ಕಾಲು ಬಿದ್ದ ಇಲ್ಲಿಂದ ಬಿಡಾಕಂತ ಬಂದೀನಿ. ತಪ್ಪಾತ್ವಿ, ನಮ್ಮ ಹೆಸರು ನೀನು ಎಲ್ಲೂ ಬಾಯಿ ಬಿಡಲ್ಲ ಅಂದ್ರೆ ನೀನು ಇಲ್ಲಿಂದ ನಾವು ಬಿಟ್ಟು ಕಳಿಸ್ತೋಬೆ. ಅದಕ್ಕಾಗೆ ಬಂದವು. ನೀನು ನಮಗೆ ಮಾತು ಕೊಡು. ನಿನ್ನ ಮಕ್ಕಳ ಮೇಲೆ, ನಿನ್ನ ಮೊಮ್ಮಕ್ಕಳ ಮೇಲೆ, ಎಲ್ಲರ ಮೇಲೆ ಆನಿ ಮಾಡ. ನೀ ನಂಬುವ ದೇವ್ರ ಮೇಲೆ ಆನಿ ಮಾಡ. ನಮ್ಮ ಹೆಸರು ಎಲ್ಲೂ ಬಾಯಿ ಬಿಡಂಗಿಲ್ಲ ಅಂತೇಳಿ. ನಾನು ಅವ ಕೂಡ ಬ್ಯಾರೆ ಆಗಿದಾವು, 2 ದಿನ ಅದು ಬ್ಯಾರೆ ಆಗಿ ಈಗ ನೀನು ಬಿಡಿಸ್ಬೇಕಂತೇಳಿ ಅವ್ನು ಕರ್ಕೊಂಬಂದನಂತ. ಅದಕ್ಕೆ ಹೇಳಾಕತ್ತೆ ನಾನು. ನನ್ನ ಗಂಡ ಸರಿ ಅದನ, ಅವನು ಅವ್ನ ಹೆಂಡತಿ ಸರಿ ಅದಾನ. ನೀ ಹೇಳಿದ ಮಾತು ಕೇಳಿ ನಮಗೆ ಸರಿ ಅನಿಸ್ತು. ಅದಕ್ಕಾಗಿ ನಾವು ಈಗ ನಿನ್ನ ಬಿಡಿಸಿ ನಿನ್ನ ಮನೆಗೆ ಕಳಿಸ್ಬೇಕಂತ ಬಂದವು. ನೀನು 2 ದಿನ ಇಟ್ಕೊಂಡು ತಪ್ಪು ಮಾಡಿದ್ವಿ ನಾವು, ಅದಕ್ಕಾಗಿ ಬಿಡ್ಸಾಕ್ ಬಂದವು. ನೀನು ಯಾರ್ದ ಮುಂದೆ ಹೇಳಂಗಿಲ್ಲಲ್ಲ ಮತ್ತೆ? ಇಲ್ಲವ, ಯಾರ ಮುಂದೆ ತುಟುಕ್ ಪುಟುಕ್ ಅಂತ ಬಾಯ್ ಬಿಡಂಗಿಲ್ಲ. ನಾನು ನಂಬಬೇಕಿದ್ರೆ, ನಾನೇನಾರ ಹಂಗೆ ಬಾಯ್ ಬಿಟ್ರೆ ಅವತ್ತೆ ನನ್ನ ಅಲ್ಲಿಗೆ ಕಟ್ ಮಾಡ್ಬಿಡ್ಬೇಕಿದ್ರೆ. ನಾನು ಹಿಂಗೆ ಬೇಡ ಅನ್ನಂಗಿಲ್ಲ. ಅವತ್ತೆ ಬೇಕಾದ್ರೆ ನಾನು ಬಂದ್ಕೊಂಡು ಬಿಡ್ರಿ. ನಾನು ಯಾರ್ದ ಮುಂದೆ ಹೇಳಂಗಿಲ್ಲ ರಾಜಿ. ನಾ ಕೊಟ್ಟ ಮಾತು ಯಾವತ್ತೂ ಮೀರಂಗಿಲ್ಲ. ನಾನು ಬಿಟ್ಬಿಡು ರಾಜಿ, ಬಿಟ್ಬಿಡು ಪರಮೇಶ, ಬಿಟ್ಬಿಡು ನಾನು. ಆತ್ ನಡಿ, ಕರ್ಕೊಂಡೋಕೋ ನಾವ ಅಲ್ಲಿ ಬಿಡ್ತಾವಂತ. ಇಲ್ಲಿ ಹೋಗಿದ್ನಿ, ಹಂಗ ಆ ಊರಿಗೆ ಹೋಗಿದ್ನಿ, ಅಲ್ಲಿ ದೇವ್ರಿಗೆ ಹೋಗಿದ್ನಿ ಅಂತ ಹಿಂಗೆ ಸುಳ್ಳ ಸುಳ್ಳ ಹೇಳಿ ನೀನು ನಂಬಿಸ್ಬಿಡ್ಬೇಕು ನಿನ್ನ ಮಗನ, ಸರಿನಾ? ಆತಾತ, ಸರಿ ನಡಿ, ಕರ್ಕೊಂಡು ಹೋಗ್ ನಡಿ ನನ್ನ.